ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯನ್ನು ಕಳೆದುಕೊಂಡಂತಾದ ಜೋಯಿಡಾ ತಾಲೂಕಿನ ಸ್ಥಿತಿ, ಮೊಬೈಲ್ ಚಾರ್ಜ್ ಮಾಡಲು ದಾಂಡೇಲಿಗೆ ಬರಬೇಕಾದ ಸ್ಥಿತಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ ಎಂಬಂತೆ ಇವತ್ತಿನ ದಿನಮಾನದಲ್ಲಿ ಮೊಬೈಲ್ ಅತಿ ಅಗತ್ಯವಾಗಿದೆ. ಒಂದು ದಿನ ಊಟ ಇಲ್ಲದಿದ್ದರೂ ಬದುಕಬಹುದು, ಆದರೆ ಒಂದು ಕ್ಷಣ ಕೈಯಲ್ಲಿ ಮೊಬೈಲ್ ಇಲ್ಲದೇ ಇದ್ದರೆ ಉಸಿರೇ ನಿಂತು ಹೋಗುವಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಅಂದ ಹಾಗೆ ನಾನು ಹೇಳಲು ಹೊರಟಿರುವುದು ಪ್ರಕೃತಿಯ ರುದ್ರ ರಮಣೀಯವಾದ ಸುಂದರ ತಾಲೂಕು ನಮ್ಮ ಹೆಮ್ಮೆಯ ಜೋಯಿಡಾ ತಾಲೂಕಿನ ಬಗ್ಗೆ. ಪ್ರವಾಸಿಗರನ್ನು ಆಕರ್ಷಿಸುವ ಸಮೃದ್ಧ ಅರಣ್ಯ, ಸುಸಂಸ್ಕೃತ ಗುಣಮನಸ್ಸಿನ ಕುಣಬಿ ಬುಡಕಟ್ಟು ಸಂಸ್ಕೃತಿ, ಪರಿಸರ ಹಾಗೂ ವನ್ಯ ಪ್ರಾಣಿಗಳನ್ನು ಆರಾಧಿಸಿ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡಿರುವ ಜೋಯಿಡದ ಜನತೆ ಕಳೆದ ಏಳೆಂಟು ದಿನಗಳಿಂದ ವಿದ್ಯುತ್ ಪೂರೈಕೆಯಿಲ್ಲದೆ ಕತ್ತಲಲ್ಲಿದ್ದಾರೆ. ಎಲ್ಲಿಯವರೆಗೆ ಕಷ್ಟ ಆಗಿದೆ ಎಂದರೆ ಮೊಬೈಲ್ ಚಾರ್ಜ್ ಮಾಡಲು ಆಗದೆ ದಾಂಡೇಲಿಗೆ ಬಂದು ಮೊಬೈಲನ್ನು ಚಾರ್ಜ್ ಮಾಡಿ ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿಯವರೆಗೆ ಅಂದರೆ ಜೋಯಿಡದ ತಹಶೀಲ್ದಾರರು ಕೂಡ ದಾಂಡೇಲಿಗೆ ಬಂದು ಮೊಬೈಲ್ ಚಾರ್ಜ್ ಮಾಡಿ ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಮೊಬೈಲ್ ಇಲ್ಲ ಅಂದರೆ ದಿನ ಕಳೆಯುವುದೇ ಕಷ್ಟ ಎಂಬಂತಹ ವಾಸ್ತವ ಬದುಕಿನ ನಡುವೆಯೂ ಜೋಯಿಡಾ ತಾಲೂಕಿನ ಜನರ ಮೊಬೈಲ್ ಸ್ವಿಚ್ ಆಫ್ ಆಗಿ ವಾರಗಳೇ ಕಳೆದಿವೆ. ರಭಸವಾದ ಗಾಳಿ ಮಳೆಯಿಂದಾಗಿ ಅಲ್ಲಲ್ಲಿ ಮರಗಿಡಗಳು ಧರೆಗುರುಳಿದ ಪರಿಣಾಮ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಿದೆ. ಇದರಿಂದ ತಾಲೂಕಿನ ಜನತೆಗೆ ಸಮಸ್ಯೆಗಳು, ಸಂಕಷ್ಟಗಳು, ಅವಘಡಗಳು ಆದಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿಯನ್ನು ನೀಡಲು ಕಷ್ಟ ಸಾಧ್ಯವಾಗಿದೆ. ಅನಾರೋಗ್ಯಕ್ಕೊಳಗಾದವರು 108 ಆಂಬ್ಯುಲೆನ್ಸಿಗೂ ಕರೆ ಮಾಡಲು ಸಾಧ್ಯವಾಗದೆ ಪ್ರಾಣ ಬಿಡಬೇಕಾದ ಸ್ಥಿತಿ ಇಲ್ಲಿದೆ. ಒಟ್ಟಿನಲ್ಲಿ ಬಾವಿಯೊಳಗಿನ ಕಪ್ಪೆಯಂತಹ ಬದುಕು ಜೋಯಿಡದ ಜನತೆಯದ್ದಾಗಿದೆ. ಜೋಯಿಡದ ಮೊರಾರ್ಜಿ ವಸತಿ ಶಾಲೆಗೆ ನೀರಿಲ್ಲದೆ ಒದ್ದಾಡಿ ಕೊನೆಗೆ ದಾಂಡೇಲಿ ನಗರಸಭೆಯವರು ಜೋಯಿಡದ ಮೊರಾರ್ಜಿ ವಸತಿ ಶಾಲೆಗೆ ಟ್ಯಾಂಕರ್ ಮೂಲಕ ಇಂದು ನೀರನ್ನು ಕಳುಹಿಸಿದ್ದಾರೆ. ತಾಲೂಕಿನಲ್ಲಾದ ಸಮಸ್ಯೆಗಳ ಬಗ್ಗೆ ತಕ್ಷಣ ಜಿಲ್ಲಾಡಳಿತಕ್ಕೆ ಮಾಹಿತಿಯನ್ನು ನೀಡಬೇಕಾದರೆ ವಿದ್ಯುತ್ ಅನಿವಾರ್ಯ. ಇಲ್ಲಿ ವಿದ್ಯುತ್ ವ್ಯತ್ಯಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಜೋಯಿಡದ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಅತಿ ಅವಶ್ಯವಾಗಿ ಜನರೇಟರ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾಗಿದೆ.
ಇನ್ನೂ ಮಳೆಗಾಲ ಆರಂಭವಾಗುವ ಮುನ್ನವೇ ವಿದ್ಯುತ್ ಕಂಬಕ್ಕೆ ಮತ್ತು ವಿದ್ಯುತ್ ತಂತಿಗೆ ಹಾನಿಯಾಗಬಹುದಾದಂತಹ ಮರಗಳ ಟೊಂಗೆಗಳನ್ನು ಮತ್ತು ಅಪಾಯಕಾರಿ ಮರಗಳನ್ನು ತೆರವುಗೊಳಿಸುವ ನಿಟ್ಟಿನಲ್ಲಿ ತಾಲೂಕಾಡಳಿತ, ಅರಣ್ಯ ಇಲಾಖೆ ಮತ್ತು ಹೆಸ್ಕಾಂ ಇಲಾಖೆ ಜಂಟಿಯಾಗಿ ಕಾರ್ಯನಿರ್ವಹಿಸುವ ಬಹುದೊಡ್ಡ ಗುರಿಯನ್ನು ಮುಂದಿನ ವರ್ಷದಿಂದಾದರೂ ಮಾಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಯಿಂದ ತಕ್ಕ ಮಟ್ಟಿಗೆ ನಿಟ್ಟುಸಿರು ಬಿಡಬಹುದು. ಏನಂತೀರಿ?